ಇವರು ಬಿಜೆಪಿಯವರು ಯಾವ್ದಾನ ಹೆಣ ಬಿದ್ದರೆ ಸಾಕು ರಣಹತ್ತುಗಳ ಥರ ಕಾಯ್ತಾ ಇರ್ತಾರೆ ಅಂತ. ಆ ರೀತಿ ಈ ಮನುಷ್ಯ ಏನು 5 ವರ್ಷ ಆಯಿತು, ಒಂದಿನಾನು ಕ್ಷೇತ್ರದಲ್ಲಿ ಬರಲಿಲ್ಲ.
ಕಾಂಗ್ರೆಸ್ ಪಕ್ಷ ನಾವ್ ಏನ್ ಹೇಳ್ತೀವೋ, ನಾವ್ ಏನ್ ನುಡಿತೀವೋ, ನಾವು ಅದನ್ನ ನಾವು ಮಾಡಿ ನಾವು ತೋರಿಸ್ತೀವಿ 100% ಅಂತ ಜನರಿಗೂ ಗೊತ್ತಾಗಿದೆ.
ಯಾಕೆ ಮತ ಹಾಕಬೇಕು ಅಂದ್ರೆ, ಒಂದು ಕರಪ್ಷನ್ ಫ್ರೀ, ಕರಪ್ಷನ್ ರಹಿತ ಆಡಳಿತ ಕೊಟ್ಟಂತ ಅಭ್ಯರ್ಥಿ ಸೌಮ್ಯ ramalinga reddy ಅವರು.
ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಿರುಸಿನ ಪ್ರಚಾರ ಕೈಗೊಂಡಿದೆ. ಕಾಂಗ್ರೆಸ್ ಅಭ್ಯರ್ಥಿ sowmya reddy ಅವರು ಪುಟ್ಟೇನಹಳ್ಳಿ, ಬಿಟಿಎಂ ಲೇಔಟ್, ಸುತಗುಂಟೆಪಾಳ್ಯ ಸೇರಿದಂತೆ ಕ್ಷೇತ್ರದ ನಾನಾ ಕಡೆ ಮತಯಾಚನೆ ನಡೆಸಿದರು. ಎಸ್ಜಿ ಪಾಳ್ಯದ ಜೀವನ್ ಜ್ಯೋತಿ ಕಮ್ಯುನಿಟಿ ಹಾಲ್ನಲ್ಲಿ ಕಾರ್ಯಕರ್ತರ ಬೃಹತ್ ಸಮಾವೇಶ ನಡೆಸಿದರು. ಈ ಸಂದರ್ಭದಲ್ಲಿ ಶಾಸಕ ಹಾಗೂ ಸಚಿವ ramalinga reddy ಕೂಡ ಉಪಸ್ಥಿತರಿದ್ದರು. ಅದೇ ರೀತಿ ಪುಟ್ಟೇನಹಳ್ಳಿಯ ಸ್ಟಾರ್ ಕನ್ವೆನ್ಷನ್ ಸೆಂಟರ್ನಲ್ಲೂ ಸಭೆ ನಡೆಸಿ ಮತಯಾಚಿಸಿದರು. ಈ ಸಂದರ್ಭದಲ್ಲಿ ದಕ್ಷಿಣ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ವಿಧಾನಸಭಾ ಕ್ಷೇತ್ರಗಳ ಮುಖಂಡರು, ಶಾಸಕರು, ವಿವಿಧ ಮೋರ್ಚಾ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
Tejasvi Surya 5 ವರ್ಷದಲ್ಲೆಲ್ಲ ನೋಡಿದ್ರೇನಪ್ಪ? 5 ವರ್ಷದಲ್ಲಿ ಎಲ್ಲೂ ಕಾಣಿಸಿಲ್ಲ. ಎಲ್ಲಿ ಕಾಣಿಸ್ತಾರೆ ಅಂದರೆ ಮನೆ ನಗರಪೇಟೆ ಒಂದು ಯಾರೋ ಒಬ್ಬ ಹಿಂದೂ ಹುಡುಗ ಒಂದು ಅಂಗಡಿ, ಚಿಕ್ಕ ಅಂಗಡಿ ಇಟ್ಕೊಂಡಿರ್ತಾನೆ. ಏನೋ ಹನುಮಾನ್ದು ಏನೋ ಚಾಲೀಸ ಅಂದ್ರೆ ಏನು, ಚಾಲೀಸ ಅಂದರೆ ಹಾಡುಗಳು ಹಾಕೊಂಡಿರ್ತಾನೆ. ಭಜನೆ ಅಲ್ವಾ, ಇರಲಿ. 5 ಜನ ಬಂದು ಗಲಾಟೆ ಮಾಡ್ತಾರೆ. ಯಾರ ಮೇಲೆ? ಆ ಹುಡುಗನ ಮೇಲೆ. ಇವರು ಇಲ್ಲಿಂದ ಹೋಗ್ತಾರೆ. ಯಾರು? tejasvi surya, ಆಮೇಲೆ PC Mohan, Suresh Kumar, ಎಲ್ಲರೂ ಹೋಗಿ ಶೋಭಾ ಕರಂದ್ಲಾಜೆ, ಯಾರ್ಯಾರು ಕೆಲಸ ಇಲ್ವೋ ಅವರೆಲ್ಲ ಎಲ್ಲ ಹೋಗಿ ಅಲ್ಲಿ ಗಲಾಟೆ ಮಾಡ್ತಾರೆ. ಏನು ಮಾಡ್ತಾರೆ ಅಂದರೆ, ಇದು ಬೇರೆ ಕೋಮ್ನವರು ಅಲ್ಲಿ ಹನುಮಾನ್ ಹಾಡುಗಳಾಗಿದ್ದಾಗ ಬೇರೆ ಕೋಮ್ನವ್ರು ಬಂದು ಗಲಾಟೆ ಮಾಡ್ತಾರೆ ಅಂತ ಹೇಳ್ತಾರೆ. 5 ಜನ ಅರೆಸ್ಟ್ ಮಾಡ್ತಾರೆ. 5 ಜನದಲ್ಲಿ 2 ಹಿಂದೂಗಳು, 3 ಜನ ಮುಸ್ಲಿಮ್ಸು. 2 ಹಿಂದೂಗಳು, 5 ಜನದಲ್ಲಿ 2 ಹಿಂದೂಗಳು. ಹಿಂದೂಗಳು ಹೋಗಿ ಏನು ಗಲಾಟೆ ಮಾಡ್ತಾರೆ ಅಲ್ವಾ? ಆ ಗಲಾಟೆಗೂ ಜಾತಿಗೂ ಸಂಬಂಧನೇ ಇಲ್ಲ. ಅಲ್ಲಿ ಏನೋ ಪರ್ಸ್ನಲ್ ಆಗಿ ಏನೋ ಬಡ್ಡಿ ವ್ಯವಹಾರ, ಏನೋ ಹಣಕಾಸಿನ ವ್ಯವಹಾರಕ್ಕೆ ಆಗಿರ್ತಕ್ಕಂಥ ಗಲಾಟೆ. ಇವರು BJPಯವರು, ಈ ನಾನು ಹಿಂದೆ ಹೋಮ್ ಮಿನಿಸ್ಟರ್ ಆದಾಗ ಹೇಳ್ತಿದ್ದೆ, ಯಾವ್ದಾನ ಹೆಣ ಬಿದ್ದರೆ ಸಾಕು ರಣಹತ್ತುಗಳ ಥರ ಕಾಯ್ತಾ ಇರ್ತಾರೆ ಅಂತ. ಆ ರೀತಿ ಈ ಮನುಷ್ಯ ಇನ್ನೇನು 5 ವರ್ಷ ಆಯಿತು ಗೆದ್ದು, ಒಂದಿನಾನೂ ಕ್ಷೇತ್ರದಲ್ಲಿ ಬರಲಿಲ್ಲ. ಆದರೆ ಈ ಥರದ್ದೇನಾದರೂ ಗಲಾಟೆಗಳು, ಬಣ್ಣ ಹಚ್ಚಿ ಬೆಂಕಿ ಹಚ್ಚಿ ಜಗಳ ತಂದಿಡೋದಕ್ಕೆ ಮಾತ್ರ ಮುಂದೆ ಇರ್ತಾರೆ ಇವರು. ಅದೇ 236 ತಾಲೂಕಲ್ಲಿ ಎಷ್ಟು 236 ತಾಲೂಕಿದೆ ನಮ್ಮ ರಾಜ್ಯದಲ್ಲಿ. 123 ತಾಲೂಕು ಬರ ಅಂತ ಘೋಷಣೆ ಆಗಿದೆ. ಕೇಂದ್ರ ಸರ್ಕಾರ ಒಂದು ಪೈಸಾ ಕೊಟ್ಟಿದ್ದಾರಾ? ಯಾಕೆ ಈ ಮನುಷ್ಯ ಮಾತಾಡೋದಿಲ್ಲ? MP, Bengaluru ದಕ್ಷಿಣ ಲೋಕಸಭಾ ಕ್ಷೇತ್ರದ MP ಬರಗಾಲ ಆಗಿದೆ ರಾಜ್ಯದಲ್ಲಿ, ಕೇಂದ್ರದಿಂದ ಹಣ ಬಿಡುಗಡೆ ಮಾಡಿ ಅಂತ ಮಾತಾಡ್ತಾರ? ಮಾತಾಡೋದಿಲ್ಲ. ತೇಜಸ್ವಿ ಸೂರ್ಯನೂ ಮಾತಾಡಲ್ಲ. ಆ 224 ಜನ, ಇನ್ನೂ 24 ಜನ ಇದಾರಲ್ಲ MPಗಳಿದಾರಲ್ಲ, ಒಟ್ಟು 25 ಜನ ಇವರು MPಗಳು. ಸುಮಲತಾ ಸೇರಿದ್ರೆ 26 ಜನ, ಆಮೇಲೆ ದೇವೇಗೌಡರ ಮೊಮ್ಮಗ ಸೇರಿದ್ರೆ 27 ಜನ. ಯಾರನ್ನ ಬಾಯ್ ಬಿಟ್ಟಿದಾರೇನಪ್ಪ?
ಬೆಂಕಿ ಹಚ್ಚೋರು ಬೇಕಾ, ದೀಪ ಬೆಳಗ್ಸೋರು ಬೇಕಾ ಅಂತ. ಹಾಗಾಗಿ ಎಲ್ಲ ನಮ್ಮ ಈಗ ತಾನೇ ನಮ್ಮ ರೇವಣ್ಣ ಸರ್ ಅವರು ನಮ್ಮ ಗ್ಯಾರಂಟಿಗಳ ಬಗ್ಗೆ ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಾವು ಕಾಂಗ್ರೆಸ್ಸಿನ ಕಾರ್ಯಕರ್ತರು, ನಮ್ಮ ಮುಖಂಡರು ಎಲ್ಲರೂ ನಾವು ಇದೇ ಒಂದು ವರ್ಷ ಹಿಂದೆ ನಾವು 5 ಗ್ಯಾರಂಟಿಗಳ ಬಗ್ಗೆ ಮಾತಾಡಿದ್ವಿ, ಹೌದಾ ಇಲ್ವಾ? ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 10 ತಿಂಗಳಾಯಿತು. ಪ್ರತಿಯೊಂದು ಮನೆಯಲ್ಲೂ ಮನೆ ಮಾತಾಗಿದೆ ಇಡೀ ರಾಜ್ಯದಲ್ಲಿ ನೀವು ಕಾಂಗ್ರೆಸ್ ಅವ್ರು ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತ. ವಿಶೇಷವಾಗಿ ಮಹಿಳೆಯರು. 6 ತಿಂಗಳಿಂದ ನಾನು ಬಾಗಲಕೋಟೆ ಹೋಗಿದ್ದೆ, ಆಗೊಬ್ಬರು ಹೇಳ್ತಾ ಇರು ನಿಜವಾಗ್ಲೂ ನನಗೆ ತುಂಬ ಒಳ್ಳೇದಾಗಿದೆ. ನನಗೆ ಇದು 2,000 ರೂಪಾಯಿ, 1,500 ರೂಪಾಯಿ ಆಗ್ತಾಯಿತ್ತು ಬಸ್ ಪಾಸು. ಇದು ನಿಜವಾಗ್ಲೂ ನನಗೆ ನನ್ನ ಸಂಬಳ ಬರೋದೇ 8,000. ಬಸ್ಸಿಂದ ನಂಗೆ ನಿಜವಾಗ್ಲೂ ಈ ಫ್ರೀ ಬಸ್ಸು 100 ಕೋಟಿ ಟ್ರಿಪ್ಪು. ಆವತ್ತು ಒಬ್ಬ ಮಹಿಳೆ, ಒಬ್ಬ ಅಜ್ಜಿ ಚಪ್ಪಲಿ ಹಾಕ್ಕೊಳ್ಳೋಕ್ಕೂ ದುಡ್ಡಿಲ್ಲ ಆ ತಾಯಿಗೆ. ಆ ತಾಯಿ ಬಂದು ಬಸ್ಸನ್ನು ಮುಟ್ಟಿದ್ಲು, ಆಶೀರ್ವಾದ ಮಾಡಿದ್ಲು ನಿಜವಾಗ್ಲೂ. ಆಮೇಲೆ 2,000 ರೂಪಾಯಿ, ನಾನು ಒಬ್ಬ ಜನಪ್ರತಿನಿಧಿಯಾಗಿದ್ದೆ, ಇಡೀ ಬೆಂಗಳೂರಲ್ಲಿ ಏಕೈಕ ಮಹಿಳಾ ಶಾಸಕಿಯಾಗಿದ್ದೆ ನಾನು ಜಯನಗರದಲ್ಲಿ. 5 ವರ್ಷ ಹಿಂದೆ ಮೋದಿಯವ್ರಿಗೆ ಓಟ್ ಹಾಕಿ ಅಂತ ಹೇಳಿ ನಾವು ಎಷ್ಟು ಸಫರ್ ಆಗಿದ್ದೀವಿ ನಮ್ಮೆಲ್ರಿಗೂ ಗೊತ್ತಿದೆ. ಹಾಗಾಗಿ ನಾನು ಎಲ್ಲ ನಮ್ಮ ಈ ಭಾಗದ ನಮ್ಮ ಮುಖಂಡರಾಗಿರಲಿ, ನಮ್ಮ ಕಾರ್ಯಕರ್ತರಾಗಿರಲಿ, ನಮ್ಮ ಹಿರಿಯರು, ಸಹೋದರರು, ಅಕ್ಕ ತಾಯಂದ್ರಿಗೆ ನಾನು ನನ್ನ ಕೈ ಮುಗಿದು ನಾನು ಏನು ಮನವಿ ಮಾಡ್ತೀನಿ ಅಂದರೆ, ನಮಗೆ ಈ 25 ದಿವಸ ತುಂಬ ದೊಡ್ಡ ಜವಾಬ್ದಾರಿ ಇದೆ. ಯಾಕಂದರೆ ಮತ್ತೊಮ್ಮೆ ಈಗ ನಾವು ತಿರ್ಗಾ ಸಫರ್ ಆಗಬಾರ್ದು. ನಿಮಗೆ ಗೊತ್ತಿದೆ, ಈಗ ಮುಂದೆ ಈಗ ಏನೇನಾಗುತ್ತೆ ಅಂತ ನಮ್ಮ ವೋಟಿಂಗ್ ರೈಟ್ಸೇ ತಗೋಬಿಡ್ಬೋದು ಅಂತ ಸಹ ಭಾಳ ಜನ ಹೇಳಿದ್ದಾರೆ ನಮ್ಮ ಕಾಂಗ್ರೆಸ್ ಮುಖಂಡರು. ಹಾಗಾಗಿ ನಮ್ಮ ಕರ್ನಾಟಕದಲ್ಲೇ ಅಲ್ಲ, ಇಡೀ ದೇಶದಲ್ಲಿ 100% ನಮ್ಮ ಕಾಂಗ್ರೆಸ್, ನಮ್ಮ ಇಂಡಿಯಾ ಅಲಯನ್ಸೇ ಬರುತ್ತೆ ಅಂತ ಎಲ್ಲ ಕಡೆ ಹೇಳ್ತಿದ್ದಾರೆ. ಜನರಿಗೆಲ್ಲ ಒಂದು ಕಡೆ ಬೇಸರ ಆಗ್ಬಿಟ್ಟಿದೆ, ಅಚ್ಚೇ ದಿನ್ ಅಚ್ಚೇ ದಿನ್ ಅಂತ ಹೇಳಿ ಯಾರಿಗೂ ಅಚ್ಚೇ ದಿನ್ ಬಂದಿಲ್ಲ, ಬರೀ ಅದಾನಿ ಅಂಬಾನಿ ಅಂತ. ಮಧ್ಯಮ ವರ್ಗದವ್ರಿಗಾಗಿರ್ಬೋದು, ಮಹಿಳೆಯರಿಗಿರ್ಬೋದು, ಯುವಕರಿಗಾಗಿರ್ಬೋದು, ರೈತರಿಗಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಎಲ್ರಿಗೂ ಅನ್ಯಾಯ ಆಗ್ತಾ ಇದೆ, ನಾವೆಲ್ಲರೂ ನೋಡ್ತಾ ಇದ್ದೀವಿ. ಹಾಗಾಗಿ ನಾನು ಪ್ರತಿಯೊಬ್ಬರಿಗೂ ಏನು ಮನವಿ ಮಾಡ್ತೀನಿ ಅಂದರೆ, ನಾವು ಇವತ್ತು ಇಂದ 25 ದಿವಸ ನಾವು ಎಲ್ಲೋ ಒಂದು ಕಡೆ ಪ್ರತಿಯೊಬ್ಬರಿಗೂ ನಾವು ತಲುಪಬೇಕಾಗುತ್ತೆ, ಮನೆ ಮನೆಗೆ ಹೋಗಿ ನಾವು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ನಾವು ನಮ್ಮ ಕಾಂಗ್ರೆಸ್ ಪಕ್ಷ ನಾವು ಏನು ಹೇಳ್ತೀವೋ, ನಾವು ಏನು ನುಡಿತೀವೋ, ನಾವು ಅದನ್ನು ನಾವು ಮಾಡಿ ನಾವು ತೋರಿಸ್ತೀವಿ 100% ಅಂತ ಜನರಿಗೂ ಗೊತ್ತಾಗಿದೆ.
1 + 6 7, 7 ಅಂದ್ರೆ ಎದ್ದೇಳು ಅಂತ. ನೆಮ್ಮದಿಯಾಗಿ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದವ್ರನ್ನ ಕರ್ಕೊಂಬಂದು ಇವತ್ತು ನೀವು ಬೀದಿಗೆ ಬಿಟ್ಟಿದ್ದೀರಾ. ಬೀದಿಯಲ್ಲಿದ್ರೆ ಮಾರಿ, ಮನೇಲಿದ್ರೆ ನಾರಿ. ಬೀದಿಯಲ್ಲಿ ತಗೊಂಬಂದು ಬಿಟ್ಟಿದ್ದೀರಲ್ಲ ಮಾರಿ, ಅನುಭವಸ್ರಿ ಏನ್ ಮಾಡೋಕ್ಕಾಗ್ತದೆ? ನಾನು ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ಕೊಳ್ಳೋದಿಷ್ಟೇ, ಸೌಮ್ಯ ರಾಮಲಿಂಗಾರೆಡ್ಡಿಯವರು ಬರೀ ನಮ್ಮ ramalinga reddy ಸಾಹೇಬ್ರ ಮಗಳು ಮಾತ್ರ ಅಲ್ಲ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮನೆ ಮಗಳು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಕಾಂಗ್ರೆಸ್ ಸೋಲುತ್ತೆ ಸೋಲುತ್ತೆ, ಯಾಕೆ ಸ್ವಾಮಿ ಸೋಲುತ್ತೆ, ಯಾಕೆ ಸೋಲುತ್ತೆ ಹೇಳಿ? ಮತ ಹಾಕ್ಬೇಕಾದವ್ರು ಯಾರು? ಮೀಡಿಯಾದವ್ರು ಮತ ಹಾಕ್ತಾರಾ? ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಅವ್ರು ಮತ ಹಾಕ್ತಾರಾ? ನಾವು ನೀವೆಲ್ಲರೂ ಮತ ಹಾಕೋಂಗ್ ಮಾಡಬೇಕು. ಆ ಉದ್ದೇಶದಿಂದ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ವಿರೋಧಿ ಅಭ್ಯರ್ಥಿ ಬಗ್ಗೆ ನಾವು ಹೆಚ್ಚು ಮಾತಾಡೋದು ಬೇಡ. ಅವ್ರ ಬಗ್ಗೆ ಪ್ರಚಾರ ಮಾಡೋ ದಿಟ್ಟಿನಲ್ಲಿ ನಮ್ಮ ಅಭ್ಯರ್ಥಿ ನಾವು ಮರೆಯೋದು ಬೇಡ. ನಮ್ಮ ಅಭ್ಯರ್ಥಿ ಯಾಕೆ ಮತ ಹಾಕಬೇಕು ಅಂದ್ರೆ, ಒಂದು ಕರಪ್ಷನ್ ಫ್ರೀ, ಕರಪ್ಷನ್ ರಹಿತ ಆಡಳಿತ ಕೊಟ್ಟಂಥ ಅಭ್ಯರ್ಥಿ ಸೌಮ್ಯ ರಾಮಲಿಂಗಾರೆಡ್ಡಿ ಅವರು. ಅದೇ ರೀತಿ ಎನ್ವಿರಾನ್ಮೆಂಟಿಸ್ಟ್ ಅಂತ ನಾವು ಕರಿತೀವಿ, ಪರಿಸರವಾದಿ ಅಂತ. ನಮ್ಮ ಮಹೇಶ್ ಅವ್ರಿಗೆ ಬಹಳ ಖುಷಿ. ಒಂದ್ಸಲಿ ಜೋರಾಗಿ ಹೋಗ್ಬಿಡೋಣ. ಜೈ. ಸಮಾಧಾನ ಆಯ್ತಣ್ಣ?
ಮಾಡಿರೋದು ಏನ್ ಸ್ವಾಮಿ? ಬರೀ ಬೂಟಾಟ್ಗೆ, ಬರೀ ಉಲಾಮ ತೋರ್ಸೋದು, ಬರೀ ಸ್ವಾಮಿ ಸರ್ಜಿಕಲ್ ಸ್ಟ್ರೈಕ್ ಹಿಂದೆ ಆಗಿಲ್ವಾ, ಅದನ್ನ ದೊಡ್ಡದು ಮಾಡೋದು. ಇಂಥ ಭಾವನಾತ್ಮಕ ವಿಷಯಗಳಿಂದ ಮನ ಗೆಲ್ಲಕ್ಕಾಗಲ್ಲ. ಜನ ಬುದ್ಧಿವಂತರಿದ್ದಾರೆ, ಆಯ್ತು 10 ವರ್ಷ ನೋಡಿದ್ದೇವೆ, ಈ ಸಾರಿ ಅವ್ರಿಗೆ ವಿರಾಮ ಕೊಡೋಣ. ನಮ್ಮ ಸೋದರಿ, ನಮ್ಮ ಮಗಳು, ನಮ್ಮ ಮನೆ ಮಗಳು, ಇವತ್ತು ಅರ್ಧ ಭಾಗ ಹೆಣ್ಮಕ್ಳಿದ್ದೀರಾ. ಈ ಸವಲತ್ತುಗಳೆಲ್ಲ ನಿಮ್ಮ ಮೂಲಕನೇ ನಾವು ಗಂಡಸರೆಲ್ಲ ಕೋಪ ಮಾಡ್ಕೊಳ್ತಾರೆ. ಆದ್ರೂ ಗಂಡಸರ ಕೈಯಲ್ಲಿರ್ತಕ್ಕಂಥ ಖರ್ಚು ಉಳಿಸೋದಕ್ಕೆ ಹೆಂಗಸರ ಮುಖಾಂತರ ನಾವು ಕಾರ್ಯಕ್ರಮ ಮಾಡಿದ್ದೇವೆ ಹೊರತು ಗಂಡಸರನ್ನ ದೂರ ಇಟ್ಟಿಲ್ಲ ಅನ್ನೋದು ಕೂಡ ಜ್ಞಾಪಿಸ್ತೇನೆ. ಯಾಕಂದ್ರೆ ಹೇಳ್ಬೇಕಾಗುತ್ತೆ, ಇಲ್ಲ ಅಂದ್ರೆ ಗಂಡಸರು ನಮ್ ಕಾರ್ಯಕ್ರಮ ಕೊಟ್ಟಿಲ್ಲ ಅಂತಾರೆ. ಸ್ವಾಮಿ, 200 ಯೂನಿಟ್ ಕರೆಂಟ್ಗೆ ನಾವು ಬಿಲ್ ಕಟ್ತಿರ್ಲಿಲ್ವಾ?